ಏನು ಮಾಡೋದು? ಇಲ್ಲಿರೋಕ್ಕಂತೂ ನನಗೆ ಆಗ್ತಾ ಇಲ್ಲ. ಅಯ್ಯಪ್ಪ, ಹಿಂಗೆ ನಿಂತ್ಕೊಂಡು ನನಗೆ ಸಾಕಾಗೈತೆ, ಕೂತ್ಕೊಳ್ಳೋಕ್ಕೂ ಬಿಡ್ತಾ ಇಲ್ಲ. ಹಿಂಗಂದರೆ ಆಗಲ್ಲ. ನಾನು ಸುಮ್ಮನೆ ಅವನ್ನ ಮದುವೆ ಆಗಲ್ಲ, ಮದುವೆ ಆಗಲ್ಲ ಅಂತ ಇದ್ದರೆ ಅವನು ಹಿಂಗೆ ರೇಗಾಡ್ತಿರ್ತಾನೆ ನನ್ನ. ಏನೇ ಅಂದ್ರೂ ಅವ್ನು ಬಿಡೋದಿಲ್ಲ. ಇವಾಗ ಇಲ್ಲಿ ಇದು ಯಾವ ಜಾಗ ಅಂತಲೂ ಗೊತ್ತಿಲ್ಲ ನನಗೆ. ಯಾವುದಾದ್ರೂ ಫೋನ್ ಸಿಕ್ಕಿದ್ರೆ ಹೇಳೋಣ ಅಂತ ಹೇಳೋಕ್ಕೆ ಎಲ್ಲೋ ಏನೋ ಇಲ್ಲಿಗೆ ಹೆಂಗೆ ಹುಡ್ಕೊಂಡು ಬರೋಕ್ಕಾಗುತ್ತೆ? ಅವ್ರು ಕಂಪ್ಲೇಂಟ್ ಮಾಡಿದ್ರೂ ಹುಡ್ಕೊಂಡು ಬರೋಕ್ಕಾಗಲ್ಲ. ಇವಾಗ ಹೆಂಗೆ ಮಾಡೋಣ ಅನ್ನಿಸ್ಬಿಟ್ಟೈತೆ ನನಗಂತೂ. ನಾನು ಅದಕ್ಕೇ ಸುಮ್ಮನೆ ಮದುವೆ ಆಗೋ ಥರ ಒಪ್ಕೊಳ್ಳೋಣ ಅಂತ ಇದ್ದೀನಿ. ಅದಕ್ಕೆ ನೋಡೋಣ. ಇವಾಗ ಸುಮ್ಮನೆ ಇವನ ಹತ್ರ ಮದುವೆ ಆಗ್ತೀನಿ ಅಂತ ಹೇಳಿ ಡೌ ಮಾಡಿಬಿಟ್ಟು ಎಲ್ಲರನ್ನೂ ಒಪ್ಪಿಸಿ ಗ್ರ್ಯಾಂಡಾಗಿ ಮದುವೆ ಆಗೋಣ ಅಂತ ಹೇಳಿ ಸುಮ್ಮನೆ ಸುಳ್ಳು ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬೇಕಷ್ಟೇ. ಇವಾಗ ನಾವು ಬುದ್ಧಿ ಉಪಯೋಗಿಸ್ಬೇಕಷ್ಟೇ. ಇವಾಗ ನಮಗೆ ಏನೇ ಅಂದ್ರೂ ಆಗಲ್ಲ. ಬುದ್ಧಿವಂತಿಕೆಯಿಂದನ ಇದನ್ನು ಹ್ಯಾಂಡ್ಲ ಮಾಡಬೇಕಾಗುತ್ತೆ. ಬುದ್ಧಿ ಮುಖ್ಯ ಇಂಥದ್ರಾಗೆಲ್ಲನ. ಸುಮ್ಮನೆ ಜಗಳ ಮಾಡೋಕ್ಕೂ ಮತ್ತು ಜೋರಾಗಿ ಮಾತಾಡೋದು, ನಾನು ಹಿಂಗೆಲ್ಲ ಅವನ ಹತ್ರ ಮಾತಾಡ್ತಾ ಇದ್ದರೆ ಸುಮ್ಮನೆ ಅವನಿನ್ನೂ ರೈಸ್ ಆಗ್ತಾನೆ, ನನಗಿನ್ನೂ ತುಂಬ ಇದು ಮಾಡ್ತಾನೆ. ಅದಕ್ಕೆ ಸುಮ್ಮನೆ ನಾನು ಅವನ ಹತ್ರ ಒಳ್ಳೆ ಮಾತಲ್ಲಿ ಒಳ್ಳೆ ಬುದ್ಧಿವಂತಿಕೆಯಿಂದನ ನಾನು ಈಗ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಂತ ಹೇಳಿ ನಾನು ಉಪಾಯವಾಗಿ ಇಲ್ಲಿಂದನ ಹೋಗೋದು ಕಲಿಬೇಕಷ್ಟೇ.
ನೀರು ಗೀರು ಏನಾದರೂ ಕುಡಿತೀಯಾ? ನಮ್ಮಣ್ಣ ನೀರೇನಾದರೂ ಕೊಡು ಅಂತ ಹೇಳಿ ಹೇಳ್ದಾನೆ. ನಮ್ಮಣ್ಣ ಇಲ್ಲಿ ನೋಡಿಲಿ, ನಿನಗೆ ಯಾವುದೇ ಕಾರಣಕ್ಕೂ ಏನೂ ತೊಂದರೆ ಆಗಬಾರ್ದು, ಆಗ ನೋಡ್ಕೊ ಅಂತೇಳಿ ನಾನು ಸೆಕ್ಯೂರಿಟಿ ಥರ ಬಿಟ್ಟಿದ್ದಾನೆ. ನೀರೇನಾದರೂ ಕುಡಿತೀಯಾ? ಏನಾದರೂ ತಿಂತೀಯಾ?
ಏನು ಬೇಡ. ನಿಮ್ಮ ಅಣ್ಣನ ಮುಖ ನೋಡ್ಬೇಕು ನಾನು. ನಿಮ್ಮ ಅಣ್ಣ ಎಲ್ಲಿ? ಹಾಂ, ನಿಮ್ಮ ಅಣ್ಣನ ಮುಖ ನೋಡಬೇಕು. ನಿಮ್ಮ ಅಣ್ಣ ನನಗೆ ಇಷ್ಟು ಕಾಳಜಿ ವಹಿಸ್ತಾ ಇದ್ದಾರಲ್ಲ, ನಿಜವಾಗ್ಲೂ ಅವ್ರು ಗ್ರೇಟು ಅಂತ ನಾನು ಪರೀಕ್ಷೆ ಮಾಡೋಕ್ಕಾಗಿ ನೋಡೋಣ ಅಂತ ಹೇಳಿ ಸುಮ್ಮನಿದ್ದೆ. ಎಲ್ಲಿ ನಿಮ್ಮ ಅಣ್ಣ? ನಿಮ್ಮ ಅಣ್ಣನ ಕರಿ, ನಿಮ್ಮ ಅಣ್ಣನ ಹತ್ರ ಮಾತಾಡಬೇಕು ಪ್ಲೀಸ್. ನಿಮ್ಮ ಅಣ್ಣನ ಕರಿತೀಯ ಬಲರಾಮ? ನಿಮ್ಮ ಅಣ್ಣನ ಕರಿ, ನಿಮ್ಮ ಅಣ್ಣನ ಹತ್ರ ಮಾತಾಡಬೇಕು, ನಿಮ್ಮ ಅಣ್ಣನ ನೋಡಬೇಕು, ನಿಮ್ಮ ಅಣ್ಣನ ಮುಖ ನೋಡಬೇಕು ಅಂತ ಅನ್ನಿಸ್ತಾ ಐತೆ ನನಗೆ. ಪ್ಲೀಸ್ ಬಲರಾಮ, ನಿಮ್ಮ ಅಣ್ಣನ ಕರಿ.
ಏನೇನು ನಮ್ಮಣ್ಣನ ಒಪ್ಕೊಬಿಟ್ಟ ನೀನು? ಹಾಂ, ನಿನಗೆ ನಮ್ಮಣ್ಣ ಇಷ್ಟ ಆಗ್ಬಿಟ್ನಾ? ನಾನು ಹೇಳಿಲ್ವಾ ನಮ್ಮಣ್ಣನಂತ ಗಂಡ ನೀನು ಹುಡ್ಕೊಂಡು ಹೋದ್ರೂ ಸಿಗೋದಿಲ್ಲ, ಅವನು ಶಕ್ತಿವಂತ. ಹಾಂ, ಇಲ್ಲಿ ನೋಡಿಲಿ, ಅವನ ಹಿಂದೆ ಎಷ್ಟು ಜನ ಇದ್ದಾರೆ ಅಂತಂದರೆ ನಿಜವಾಗ್ಲೂ ಹಿಂಗೆ ಚಿಟ್ಕೆ ಹೊಡೆದ್ರೆ 100 ಜನ ಹುಡುಗರು ಇದ್ದಾರೆ ಹಿಂದೆ. ಅಣ್ಣ ಏನಾಗ್ಬೇಕು ಹೇಳು, ಏನಾಗ್ಬೇಕು ಹೇಳು ಅಂತಾರೆ, ಅಷ್ಟು ಜನ ಬಳಕೆ ಐತೆ. ಗುಂಡ ಪಿಂಡನ ಎದುರಿಗೆ ಯಾ ನನ್ನ ಮಗನೂ ಹೋಗೋದಿಲ್ಲ, ಒಂದು ನೊಣನೂ ಅವ್ನು ಮೂಸ್ ನೋಡೋದಿಲ್ಲ. ನಮ್ಮ ಅಣ್ಣನ ಕರಿತೀನಿ. ಕರಿತೀನಿ ಇರ್ರಿ ಅಕ್ಕ, ಕರಿತೀನಿ. ನಿನ್ನ ದೇವತೆ ದೇವತೆ ಥರ ನೋಡ್ಕೊಂತಾರೆ. ನಮ್ಮಣ್ಣ ನಿನ್ನ ದೇವತೆ ದೇವತೆ ಅಂದ್ಕೊಂಡಿದ್ದಾರೆ ಅವರು. ನಿನ್ನ ಮನಸ್ಸಲ್ಲಿ ಒಂಥರ ಅದನ್ನು ದೊಡ್ಡ ದೇವಸ್ಥಾನ ಮಾಡಿ, ಈಗ ಹೆಂಗೆ ಕಲ್ಲಿನ ದೇವಸ್ಥಾನಗಳು ಕಟ್ಟಿದಾರೋ, ಅದು ಕಲ್ಲಿನ ದೇವಸ್ಥಾನ ಯಾವತ್ತೂ ಹಾಳಾಗಲ್ವೋ, ಶಾಶ್ವತವಾಗಿರುತ್ತೋ, ಹಂಗೆ ನಮ್ಮಣ್ಣ ಅವರು ಮನಸ್ಸಲ್ಲಿ ನಿನಗೆ ಕಲ್ಲಿನ ದೇವಸ್ಥಾನ ಕಟ್ಬಿಟ್ಟು ನಿನ್ನ ಅಲ್ಲಿ ಕೂರಿಸಿ ಪೂಜೆ ಮಾಡ್ತಾ ಇದ್ದಾರೆ ನಮ್ಮಣ್ಣ. ಆ ರೀತಿ ನಮ್ಮಣ್ಣ ನೀನು ಇಷ್ಟಪಡ್ತಾ ಇರೋದು.
ಹೌದಾ, ಹೌದು. ನಿಮ್ಮ ಅಣ್ಣ ನನಗೆ ಇಷ್ಟು ಚೆನ್ನಾಗಿ ಪ್ರೀತಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅಂಥವ್ರನ್ನ ಪಡೆಯೋಕೆ ನಾನು ತುಂಬ ಪುಣ್ಯ ಮಾಡಿದ್ದೆ. ಇಲ್ಲಿ ಕರ್ಕೊಂಬಂದ್ರೂ ನನಗೆ ಒಳ್ಳೊಳ್ಳೆ ತಿನ್ನೋಕ್ಕೆ ಕುಡಿಯೋಕೆ ಎಲ್ಲ ಕೊಡ್ತಾ ಇದ್ದಾರಲ್ಲ, ಜ್ಯೂಸು, ಮೊಟ್ಟೆ ಪಪ್ಸು, ಕೇಕು, Egg rice, biryani, chicken, ಕಬಾಬು ಎಲ್ಲ ತಗೊಂಬಂದು ತಗೊಂಬಂದು ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ನನ್ನ ಮೇಲೆ ಎಷ್ಟು ಪ್ರೀತಿ ಐತೆ ಅಂತೇಳಿ ಇದರಲ್ಲೇ ನನಗೆ ಅರ್ಥ ಆಗ್ತೈತೆ, ಇದರಲ್ಲೇ ಅರ್ಥ ಆಗ್ತೈತೆ ನನಗೆ. <laughs> ಕರಿ ನಿಮ್ಮ ಅಣ್ಣನ ಕರಿ, ನಿಮ್ಮ ಅಣ್ಣನ ಮುಖ ನೋಡಬೇಕು ನಾನು, ಪ್ಲೀಸ್ ನಿಮ್ಮ ಅಣ್ಣನ ಕರಿತೀಯಾ?
ಹೊರಗಡೆ ಯಾವುದೋ ಇಂಪಾರ್ಟೆಂಟ್ ಕಾಲ್ ಬಂದೈತೆ ಅಂತ ಮಾತಾಡ್ತಾ ಇದ್ದಾರೆ, ಕರಿತೀನಿರು. ನೋಡು ನಮ್ಮಣ್ಣ ಯಾವ ರೀತಿ ನೋಡ್ಕೊಳ್ಳೋದಕ್ಕೆ ನೀನು ಕಳೆದೋಗ್ಬಿಟ್ಟೆ, ಬಿದ್ದೋಗ್ಬಿಟ್ಟೆ. ಅಣ್ಣ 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 ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಅಮ್ಮವ್ರು ಕರಿತಾ ಇದ್ದಾರೆ, ಬರ್ರಿ, ಬನ್ನಿ ಬನ್ನಿ, ಹಾಂ ಬನ್ನಿ.
ಏನೋ ಬಲರಾಮ, ಯಾಕೋ ಕರೆದಿದ್ದು?
ಅಣ್ಣ ನಿನ್ಗೊಂದು ಗುಡ್ ನ್ಯೂಸ್ ಅಣ್ಣ, ಗುಡ್ ನ್ಯೂಸ್.
ಗುಡ್ ನ್ಯೂಸಾ? ಏನೋ ಬಲರಾಮ, ಏನು ಗುಡ್ ನ್ಯೂಸು?
ನಮ್ಮ ಅತ್ತಿಗೆ ನಿನ್ನ ಒಪ್ಕೊಬಿಟ್ರು ಅಣ್ಣ, ಒಪ್ಕೊಬಿಟ್ರು. <laughs> ನಿನ್ನ ಮದುವೆ ಆಗೋದಕ್ಕೆ ಒಪ್ಕೊಬಿಟ್ರು. ನಿನ್ನ ಪ್ರೀತಿ ನೋಡಿ, ನೀನು ನೋಡ್ಕೊಳ್ಳೋ ಕಾಳಜಿ ಅದೆಲ್ಲ ಅವ್ರಿಗೆ ತುಂಬ ಹಿಡಿಸ್ಬಿಡ್ತಂತೆ. ಅದಕ್ಕೆ ನಿಮ್ಮ ಅಣ್ಣನ ಮುಖ ನಾನು ನೋಡಬೇಕು, ಕರಿ ಬಲರಾಮ, ನಿಮ್ಮಣ್ಣ ನನಗೆ ತುಂಬ ಇಷ್ಟ ಆಗ್ಬಿಟ್ರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹ್ಞೂ, ಆ ಲೋಡಲ್ಲಿ ನಮ್ಮ ಅತ್ತಿಗೆ ಒಪ್ಕೊಬಿಟ್ರು ಅಣ್ಣ, ಒಪ್ಕೊಬಿಟ್ರು.
ನನಗೆ ಗೊತ್ತಿತ್ತು ನನ್ನ ಅದೃಷ್ಟ ನನ್ನ ಯಾವತ್ತೂ ಕೈ ಬಿಟ್ಟು ಹೋಗಲ್ಲ, ಇವು ಅದೃಷ್ಟ ನನಗೇ ಸೇರಬೇಕು, ಅದೃಷ್ಟ ನನ್ನ ಕೈ ಬಿಟ್ಟು ಹೋಗಬಾರ್ದು ಅಂತ ಇದೆ. ಯಾವುದಕ್ಕೆ ಆಗಲಿ ಅದೃಷ್ಟ ಅನ್ನೋದು ಇರಬೇಕು ಅಂತ ಹೇಳ್ತಾರಲ್ಲ, ಅದು ನಿಜ. ನೀನು ನನಗೆ ಸಿಗೋದಕ್ಕೆ ಅದೃಷ್ಟ, ಅದೃಷ್ಟ ಸಿಗೋದಕ್ಕೆ ಅದೃಷ್ಟ ಮಾಡಿರಬೇಕು. ಯಾವುದಕ್ಕೆ ಆಗಲಿ ಅದೃಷ್ಟ ಅನ್ನೋದು ಇರಬೇಕಂತೆ. ಅದೃಷ್ಟ ಅನ್ನೋದಿದ್ರೆ ಯಾವ ಗಳಿಗೆಗೆ ಏನು ಬೇಕಾದ್ರೂ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದು ಅದೃಷ್ಟ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ. ಒಪ್ಕೊಬಿಟ್ಟ ಅದೃಷ್ಟ, ನಾನು ಇಷ್ಟ ಆಗ್ಬಿಟ್ಟು ನಿನಗೆ.
ನನಗೆ ಇಲ್ಲಿ ಕರ್ಕೊಂಬಂದಾಗ ಒಂಥರ ಬೇಜಾರಾಗ್ಬಿಟ್ಟಿತ್ತು. ಆದರೂ ಇಲ್ಲಿ ಕರ್ಕೊಂಬಂದ್ರೂ ನೀನು ನನಗೆ ಒಳ್ಳೊಳ್ಳೆ ತಿಂಡಿ, ಊಟ, ಎಷ್ಟು ಕಾಳಜಿಯಿಂದ ಅವಳಿಗೆ ಯಾವುದು ತೊಂದರೆ ಆಗಬಾರ್ದು ಅನ್ನೋ ಥರ ನನಗೆ ಸೆಕ್ಯೂರಿಟಿ, ಮತ್ತು ರಾತ್ರಿ ಎಲ್ಲ ಸೊಳ್ಳೆ ಬರಬಾರ್ದು ಅಂತೇಳಿ ಗುಡ್ ನೈಟ್ ಹಾಕ್ಸಿದ್ಕು, ಮತ್ತು ನನಗೆ kebab, chicken, chicken mutton, egg rice, ತಿಂಡಿ, ಬೇಕಾಗಿರೋ ಅಂಥ ತಿಂಡಿ ಎಲ್ಲ ಪ್ರತಿಯೊಂದು ನೀನು ಯಾವಾಗ ನನಗೆ ಸೌಕರ್ಯ ಕೊಟ್ಟು ನೋಡು, ಇದರಲ್ಲೇ ಗೊತ್ತಾಗ್ತೈತೆ ನಿನ್ನ ಪ್ರೀತಿ ಎಷ್ಟು ಅಂತೇಳಿ. ನಿಜ ನನಗೆ ತುಂಬ ಖುಷಿ ಆಗ್ತೈತೆ, ನೀನು ನನ್ನ ಭಾಳ ಇಷ್ಟಪಡ್ತಾ ಇದೀಯ. ನಿನಗೆ ಪ್ರೀತಿಸೋರ್ನ ಬಿಟ್ಟು ನಾನು ಹೋಗಿ ಬೇರೆಯವ್ರನ್ನ ಮದುವೆ ಆದರೆ ಅದಕ್ಕೊಂದು ಅರ್ಥ ಇರಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಡ್ತು, ತುಂಬ ಚೆನ್ನಾಗಿ ಅರ್ಥ ಆಗ್ಬಿಡ್ತು. ನಿಜ ನೀನು ನನಗೆ ತುಂಬ ಇಷ್ಟ ಆಗ್ಬಿಟ್ಟೆ ಇವನೇ. ನಿಜ ನನಗೆ ಸಂಜು ತುಂಬ ಇಷ್ಟ ಆಗ್ಬಿಡ್ತು. I love you Sanju, I love you.
ಅದೃಷ್ಟ, I love you, I love you too. ಅದೃಷ್ಟ, I love you. ಅದೃಷ್ಟ, ಅದೃಷ್ಟ, I love you.
ಅಣ್ಣ ಒಳ್ಳೆ ಮೂಡಲ್ಲಿದ್ದಾರೆ, ನಾನು ಹೊರಗಡೆ ಹೋಗ್ತೀನಿ. ಹ್ಞೂ, ಇವರು ಒಳ್ಳೆ ಮೂಡಲ್ಲಿರ್ಬೇಕಾದ್ರೆ ನಾನು ಯಾಕೆ ಶಿವ ಪೂಜೆ ಕರಡಿ ಬಿಟ್ಟಂಗೆ ಹೊರಗಡೆ ಹೋಗ್ಬಿಡ್ತೀನಿ. ಹ್ಞೂ, ಇವ್ರು ಹೆಂಗಾದ್ರೂ ಮಾತಾಡಲಿ, ನಮ್ಮ ಅತ್ತಿಗೆ ಒಪ್ಕೊಬಿಟ್ರು ನಮ್ಮ ಅಣ್ಣನ ಮದುವೆ ಆಗೋಕ್ಕೆ. <laughs> Ding dong ding dong ding dong bell ding dong bell.
ಅದಕ್ಕೆ ಸ್ವಲ್ಪ ದಿನ ನನ್ನ ನೀನು ನೋಡಿ ನನ್ನ ಬುದ್ಧಿ ಏನಂತ ಗೊತ್ತಾಗಲಿ ಅಂತಲೇ ನಾನು ಇಲ್ಲಿ ಕರ್ಕೊಂಬಂದಿದ್ದೆ. ಯಾವುದೇ ಕಾರಣಕ್ಕೂ ನಿನಗೇನು ಟಾರ್ಚರ್ ಕೊಡೋದಾಗಲಿ, ನಿನಗೇನಾದರೂ ಮಾಡಿದ್ನಾ, ನಾನೇನೋ ಒಪ್ಕೊ, ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ ಅಂತ ನನ್ನ ಮನಸ್ಸಲ್ಲಿರೋದನ್ನ ನಾನು ನಿನಗೆ ಹೇಳಿದ್ನೇ ಹೊರ್ತು ನಾನು ಏನಾದರೂ ನಿನ್ನೊಂದೇಟು ಹೊಡೆದ್ನಾ, ಏನಾದರೂ ಟಾರ್ಚರ್ ಕೊಟ್ಟನಾ? ಇಲ್ಲ. ಇಲ್ಲಿ ನೋಡಿಲಿ, ನನ್ನ ಹೃದಯದಲ್ಲಿ, ನನ್ನ ಮನಸ್ಸಲ್ಲಿ ನಿನಗೆ ದೊಡ್ಡ ದೇವಸ್ಥಾನನೇ ಕಟ್ಟಿ ಅಲ್ಲಿ ಕೂರಿಸ್ಬಿಟ್ಟು ದೇವತೆ ದೇವತೆ ಥರ ನಾನು ನಿನ್ನ ಪೂಜಿಸ್ತಾ ಇದ್ದೀನಿ ಗೊತ್ತಾ? ಹಾಂ, ಈಗ ಹೆಂಗೆ ಎಲ್ಲ ಕಲ್ಲಿನ ದೇವಸ್ಥಾನಗಳೆಲ್ಲ ಮುರುಡೇಶ್ವರ, ಹಂಪಿ, ಹಳೇಬಿ, ಅಲ್ಲೂ ಇಲ್ಲೂ ಎಲ್ಲ ದೇವಸ್ಥಾನಗಳು ಕಟ್ಟಿದಾರೋ ಹಾಗೆ ದೊಡ್ಡ ದೇವಸ್ಥಾನಗಳು ಕಟ್ಟಿದಾರಲ್ಲ, ಕಲ್ಲಿನ ದೇವಸ್ಥಾನ ಯಾವುದೇ ಕಾರಣಕ್ಕೂ ಯಾವತ್ತೂ ಹಾಳಾಗಲ್ಲ, ಶಾಶ್ವತವಾಗಿರೋ ಅಂಥ ದೇವಸ್ಥಾನಗಳು ಕಟ್ಟಿದಾರಲ್ಲ, ಆ ಥರ ನನ್ನ ಮನಸ್ಸಲ್ಲಿ ನಿನಗೆ ನಾನು ಶಾಶ್ವತವಾಗಿರೋ ಅಂಥ ದೇವಾಲಯ ಕಟ್ಟಿ ಅದರಲ್ಲಿ ಕೂರಿಸ್ಬಿಟ್ಟಿದ್ದೀನಿ ನಿನ್ನ. ಅದು ಯಾವುದೇ ಕಾರಣಕ್ಕೂ ಯಾರ ಕೈಲೂ ಅದು ಏನು ಮಾಡೋಕ್ಕಾಗಲ್ಲ. ಆ ರೀತಿ ಶಾಶ್ವತವಾಗಿ ನಿನ್ನ ಇರೋ ಅಂಥ ದೇವಸ್ಥಾನ ನಿನಗೆ ಕಟ್ಟಿದ್ದೀನಿ. ಅದನ್ನು ಯಾರಿಂದಲೂ ಅಳ್ಸೋಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಅದೃಷ್ಟ. ನಿಜವಾಗ್ಲೂ ನೀನು ನನಗೆ ಒಪ್ಕೊಂಡಿದ್ದು ಭಾಳ ಖುಷಿನೋ ಖುಷಿ. ಅದಕ್ಕೆ ಮತ್ತೆ ಒಂದೆರಡು ದಿವಸ ನನ್ನ ಪ್ರೀತಿ ಏನಂತ ನಿನಗೆ ಅರ್ಥ ಆಗಲಿ ಅಂತ ನಾನು ಕರ್ಕೊಂಬಂದಿದ್ದು. ನಾನು ನಿನ್ನ ಕಿಡ್ನಾಪ್ ಅಂತೂ ಮಾಡಿಲ್ಲ. ನೀನು ನನ್ನ ಒಪ್ಕೊಳ್ಳಿ ಅನ್ನೋದಕ್ಕೋಸ್ಕರನ ನಾನು ಹಿಂಗೆ ಮಾಡಿದ್ನೇ ಹೊರತು ನಾನು ನಿನ್ನ ಕಿಡ್ನಾಪ್ ಮಾಡಿಲ್ಲ, ಯಾವುದೇ ರೀತಿ ಟಾರ್ಚರ್ ಕೊಟ್ಟಿಲ್ಲ, ನಾನು ನಿನ್ನ ಮೇಲೆ ನಾನು ಯಾವುದೇ ರೀತಿ ಕೋಪ ಮಾಡ್ಕೊಂಡಿಲ್ಲ. ಏನೋ ನನ್ನ ಮನಸ್ಸಲ್ಲಿರೋದು ಹೇಳ್ದಾಗ ನೀನು ಒಪ್ಕೊಳ್ಳಿಲ್ವಲ್ಲ, ಆವಾಗ ಸಡನ್ನಾಗಿ ಕೋಪ ಬಂದಂಗೆ ಆಗುತ್ತೆ. ಆಮೇಲೆ ನನಗೆ ಒಂಥರ ಬೇಜಾರಾಗುತ್ತೆ, ಅಯ್ಯೋ ನನ್ನ ಅದೃಷ್ಟದ ಮೇಲೆ ನಾನು ಕೋಪ ಮಾಡ್ಕೊಂಡಲ್ಲ, ಕೋಪ ಮಾಡ್ಕೊಂಡಲ್ಲ ಅಂತೇಳಿ ತುಂಬ ಬೇಜಾರಾಗ್ತಾ ಇರುತ್ತೆ. ತುಂಬ ಬೇಜಾರಾಗ್ತಿರುತ್ತೆ ನಿಜವಾಗ್ಲೂ. ಇವತ್ತು ಭಾಳ ಖುಷಿನೋ ಖುಷಿ ಅದೃಷ್ಟ ನನಗೆ, ಖುಷಿನೋ ಖುಷಿ.
ನಾನು ಹಾಗೆ ಅಬ್ಸರ್ವ್ ಮಾಡಿದೆ ನಿಜ. ನಾನು ಇಂಥವ್ರನ್ನ ಬಿಟ್ಟು ಹೋಗಿ ಅವನ್ನ ಯಾಕಪ್ಪ ಮದುವೆ ಆಗಲಿ, ಎಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ನನಗೆ, ಯಾವುದಕ್ಕೆ ಕಮ್ಮಿ ಮಾಡಿದ್ದಾರೆ, ಯಾವುದು ಕಡಿಮೆ ಆಗಿಲ್ಲ. ಹಾಂ, ಇವ್ರು ನಾನು ಇಷ್ಟೊಂದು ಇಷ್ಟಪಡ್ತಾ ಇದ್ದಾರೆ ಅಂದರೆ ನಾನು ರಿಜೆಕ್ಟ್ ಮಾಡೋದು ಸರಿ ಇಲ್ಲ ಇದು. ಈಗ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ ಗೊತ್ತಾ, ಇಬ್ಬರೂ ನಾವು ಚೆನ್ನಾಗಿ ಮದುವೆ ಆಗಬೇಕು ಅನ್ನೋ ಥರ ನಾನು ಭಾಳ ಆಸೆ ಪಟ್ಬಿಟ್ಟಿದ್ದೀನಿ. ಇವಾಗ ತುಂಬ ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ. ನಿನ್ನ ಪ್ರೀತಿ ಏನು ಅಂತ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಡ್ತು. ನಿಜ ನನಗೆ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಡ್ತು.
ಹೌದಾ? ಅರ್ಥ ಮಾಡ್ಕೊಂಡಲ್ಲ, ಇವಾಗಾದ್ರೂ ನನ್ನ ಪ್ರೀತಿ ಏನು ಅಂತ ಅರ್ಥ ಆಗ್ಬಿಡ್ತಲ್ಲ, ನಿಜ ನನಗೆ ತುಂಬ ಖುಷಿ ಆಗ್ತೈತೆ.
ಚೆನ್ನಾಗಿ ಬಕ್ರ ಮಾಡ್ತಾಯಿದ್ದೀನಿ, ಚೆನ್ನಾಗಿ ನನಗೆ ನಾನು ಉಬ್ಬಿಸ್ತಾ ಇದ್ದೀನಿ. ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಬೆಣ್ಣೆ ಸವರಿ ಸವರಿ ಇಲ್ಲಿಂದ ಎಸ್ಕೇಪ್ ಆಗೋದು ನೋಡಬೇಕು. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಉಪಾಯದಿಂದ ನಾನು ಇಲ್ಲಿಂದ ಪಾರಾಗಬೇಕು. ಅದಕ್ಕೇ ಉಪಯೋಗನ ಈಗ ನಾನು ಬುದ್ಧಿ ಓಡಿಸ್ತಾ ಇದ್ದೀನಿ, ಯಾವ ರೀತಿ ಇಲ್ಲಿಂದ ಎಸ್ಕೇಪ್ ಆಗೋದು ಉಪಾಯ ಮಾಡ್ತಾ ಇದ್ದೀನಿ. ಯಾವ ರೀತಿ ಇರಬೇಕು ಅಂತೇಳಿ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.